ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು. ಕಲಿಕೆಯ ಹಂಬಲದಿಂದ, ಆಶಾ ಭಾವನೆಯಿಂದ ಉತ್ತಮ ಅಂಕಗಳನ್ನು ಗಳಿಸಬೇಕು. ಕನಸು ನನಸಾಗಬೇಕಾದ್ರೆ ಸತತ ಪರಿಶ್ರಮ ಇರಬೇಕು ಎಂದು ಸಾಹಿತಿ ಹಾಗೂ ಚಿಂತಕಿ ಸಾವಿತ್ರಿ ಮುಜುಂದಾರ್ ಹೇಳಿದ್ರು. ಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಸರಸ್ವತಿ ಪೂಜೆ ಹಾಗೂ S S L C ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ವಿಶೇಷ ಉಪನ್ಯಾಸ ನೀಡಿದ್ದ ಅವರು, ಪ್ರತಿಭೆ ಹುಟ್ಟುವುದು ಗುಡಿಸಲಿನಲ್ಲಿ, ನಿಮ್ಮಲ್ಲಿ ಸಹ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತದೆ. ಆ ಕಲಿಕೆಯನ್ನ ಪ್ರೋತ್ಸಾಹಿಸಿ ಬೆಳಕಿಗೆ ತರಬೇಕು. ಎಲ್ಲ ಕಷ್ಟಗಳ ಮಧ್ಯೆ ನಿಮ್ಮ ತಂದೆ ತಾಯಿಗಳು ನಿಮಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು ಎಂಬ ಅವರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿರುತ್ತಾರೆ. ಹಾಗಾಗಿ ನೀವುಗಳು ತಂದೆ ತಾಯಿ ಹಾಗೂ ಗುರುಗಳಿಗೆ ಕೀರ್ತಿ ತರಬೇಕು. ನಿಮ್ಮ ಜೀವನದ ಶಿಲ್ಪಿಗಳು ನೀವು ಆಗಬೇಕು. ಪುಸ್ತಕಗಳನ್ನು ತಲೆ ತಗ್ಗಿಸಿ ಓದದಿದ್ದರೆ ಅದು ನಿಮ್ಮನ್ನ ತಲೆ ಎತ್ತಿ ನೋಡುವಂತೆ ಮಾಡುತ್ತದೆ. ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಬೇಕು. ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟೇ ಮೊಬೈಲ್ ಬಳಕೆ ಮಾಡಬೇಕು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವುಗಳು ಇದ್ದೇವೆ. ಪಾಲಕರು ತಮ್ಮ ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದರು. ಪುರಸಭೆಯ ಅಧ್ಯಕ್ಷ ಮಹಾಂತೇಶ್ ಕಲ್ಬಾವಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿ, ವಿದ್ಯಾರ್ಥಿನಿಯರು ಕಷ್ಟಪಟ್ಟು ಜ್ಞಾನಾರ್ಜನೆ ಮಾಡುವ ಮೂಲಕ ಮುಂದಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳುವ ಮೂಲಕ ಪಾಲಕರಿಗೆ ಮತ್ತು ಶಾಲೆಯ ಶಿಕ್ಷಕರಿಗೆ ಕೀರ್ತಿ ತರಬೇಕು. ಈ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಪ್ರಯತ್ನ ಮಾಡುತ್ತೇನೆ ಎಂದರು. ಪುರಸಭೆ ಸದಸ್ಯ ವಸಂತ್ ಮೇಲಿಮನಿ, ಶಾಲೆಯ ಶಿಕ್ಷಕ ಡಾಕ್ಟರ್ ಶರಣಪ್ಪ ನಿಡಶೇಸಿ, ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಕೌದಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಬಾಲಕಿಯರ ಪ್ರೌಢಶಾಲೆಯ ಉಪ ಪ್ರಾಂಶುಪಾಲ ಶಿವಪ್ಪ ಮಾಟಲ್ದಿನ್ನಿ, ಇನ್ನರ್ ವೀಲ್ ಕ್ಲಬ್ನ ಅಧ್ಯಕ್ಷೆ ವಂದನಾ ಗೋಗಿ, ಕಾರ್ಯದರ್ಶಿ ಗೌರಮ್ಮ ಕುಡಿತೀನಿ, ಪತ್ರಕರ್ತರಾದ ಮಂಜುನಾಥ್ ಮಹಾಲಿಂಗಾಪುರ್, ಶ್ರೀಕಾಂತ್ ಸರಗಣಾಚಾರಿ, ಶರಣಪ್ಪ ಲೈನದ್, ನಾಗಪ್ಪ ಬೆಳ್ಳಿಯಪ್ಪನವರ್, ಸುಭಾಷ್ ನಿಡಸನೂರು, ಶರಣಪ್ಪ ಚೋಳಚ್ಚಗುಡ್ಡ, ಶೇಖಪ್ಪ ರಾಮಾಜಿ, ಹುಸೇನಾ ಸಾಬ್ ಕೋಳೂರು, ಪಿಕೆ ವಾರತ್, ಅಕ್ಕಮಹಾದೇವಿ ಜರಕುಂಟಿ, ಎಎಸ್ ಯರಗುಪ್ಪ, ಪುಷ್ಪಲತಾ ಹೆಚ್, ವಿಜಯಲಕ್ಷ್ಮಿ ತುಂಬತ್, ಪರತ್ ಗೌಡ, ನಾಗರಾಜ್ ಎಲಿಗಾರ್, ಕಸ್ತೂರಿಬಾಯಿ, ಸುನಂದ, ದಾಕ್ಷಾಯಿನಿ, ತಸ್ಲಿಂ, ಕಸ್ತೂರಿ ಪಾಟೀಲ್, ಶ್ರೀದೇವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಂತರ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಫೋಟೋ ಶೀರ್ಷಿಕೆ ಇಪ್ಪತ್ತೊಂದು ಕೆಎಸ್ಟಿ ಪಿ ಒಂದು. ಕುಷ್ಟಗಿ ಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸರಸ್ವತಿ ಪೂಜೆ ಹಾಗೂ S S L C ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು.
ಕನಸು ಎಂತಾದಿರ್ಬೇಕು ಈ ವಯಸ್ಸಿನೊಳಗ? ಏರುವ ವಯಸ್ಸು ಹೌದು, ಜಾರುವ ವಯಸ್ಸು ಹೌದು ನಿಮ್ದು. ಹಾಗಾಗಿ ಏರುವ ವಯಸ್ಸಿನಲ್ಲಿ ನೀವು ಎಂಥ ಕಣ ಕನಸು ಕಾಣಬೇಕು ಅಂದ್ರೆ, ಯಾವುದೋ ಸಿನಿಮಾದಾಗೆ ನೋಡಿರುವಂಥವ್ರನ್ನ ಅಥವಾ ಯಾವುದೋ ಅವರು ಅವರು ಸಿನಿಮಾದಲ್ಲಿ ಆಗಿರ್ತಾರೆ, ಏನೇನು ಆಗ್ಬೇಕು ಅದು ರೋಲ್ ಮಾಡೆಲ್ ಆಗಿರ್ತಾರೆ. ಆದರೆ ನಿಜ ಜೀವನದಲ್ಲಿ ಯಾರು ಅಂದ್ರೆ ನಾಯಕ ನಾಯಕಿ ಅಂದ್ರೆ ನಿಮ್ಮನ್ನ ಹಡದಂತ ಭವಿಷ್ಯ ರೂಪಿಸುವಂತ ತಂದೆ ತಾಯಿಗಳಾಗಿರ್ತಾರಲ್ಲ, ಅವರು ನಿಜವಾದ ನಾಯಕ ನಾಯಕಿಯರು, ಹೌದಾ? ಹಾಗಾಗಿ ಆ ಕನಸಿನಲ್ಲಿ, ಅದರಲ್ಲಿಯೂ ಹಗಲು ಕನಸಿನಲ್ಲಿ ನಾವು ರಾತ್ರಿ ಕನಸು ಕಾಣಬಾರ್ದ್ರಿ. ಅದು ಬೆಳಕರಿಯೋದ್ರಾಗ ನಿದ್ಯಾಗ ಹೋಗಿಬಿಟ್ಟಿರ್ತದ. ಆದ್ರೆ ಹಗಲು ಕನಸನ್ನ ಕಾಣಬೇಕು ನಾವು. ಅಂದಾಗ ಮಾತ್ರ ನಮ್ಮ ಆ, ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಂದು. ಇನ್ನ ನಾನು ಆಗ್ಲೇ ಶಿಕ್ಷಕ ಶಿಕ್ಷಕ ಪಾಲಕ ಮತ್ತು ಬಾಲಕ ಅಂತ ಹೇಳಿದೆ. ಶಿಕ್ಷಕರು ನನಗೆ ಬಹಳ ಖುಷಿ ಆಗ್ತದೆ. ಈ ಶಾಲೆಯಲ್ಲಿ ವರ್ಷ ಪೂರ್ತಿ ವಾರ್ಷಿಕ ವರದಿ ವಾಚನವನ್ನು ಓದಿದಾಗ ಈ ಶಾಲೆಯಲ್ಲಿ ಕಲೆ, ಸಾಹಿತ್ಯ, ಸಂಗೀತ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಯೋಗ ಆಗಿರ್ಬೋದು, ಒಟ್ಟಾರೆ ಏನೇನೋ ಪಠ್ಯದ ಜೊತೆಗೆ ಪಠ್ಯೇತರವಾಗಿರುವಂಥದ್ದು ಏನಿರ್ತದಲ್ಲ ಅದು ಎಲ್ಲವನ್ನೂ ಮಾಡ್ತಾ ನಮ್ಮ ಮಕ್ಕಳಿಗೆ ಒಂದಷ್ಟು ಜ್ಞಾನದ ಜೊತೆಗೆ ಆ ಹಸಿವಿನ ಜೊತೆಗೆ ಇದು ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತ ಮನೋಭಾವವನ್ನು ಬೆಳೆಸ್ತಾರಲ್ಲ, ಅದು ಅವರು ಎಲ್ಲರೂ ಕರ್ತವ್ಯವನ್ನು ಮಾಡಿದಂಥ ಶಿಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ ನಿಮ್ಮಿಂದ.
ವರದಿಗಾರರು Sharanappa Lainath, Hiremannapura, Chanakya Express News Bureau, Kushtagi.